ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಬೆಳಗಾವಿಯಲ್ಲಿ ನಡೆದಂತಹ ಬೃಹತ್ ಸಮಾವೇಶದಲ್ಲಿ ಕಾಂಗ್ರೆಸ್ ಶಕ್ತಿ ಪ್ರದರ್ಶನಕ್ಕೆ ಮುಂದಾಯಿತು. ಯಾರ್ಯಾರ ಶಕ್ತಿ ಎಷ್ಟಿದೆ ಅನ್ನೋದು ಅಲ್ಲಿ ಗೊತ್ತಾಯಿತು. ಅದರ ಮೂಲಕ ಆ ಒಂದು ಸಮಾವೇಶದಲ್ಲಿಯೇ ಮತ್ತಷ್ಟು ಹಗ್ಗ ಜಗ್ಗಾಟಕ್ಕೆ ಕಾರಣವೂ ಕೂಡ ಆಗಿತ್ತು. ಅದರ ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಸಮಾವೇಶದಲ್ಲಿ ಆಡಿರುವಂತಹ ಮಾತು ದೊಡ್ಡದಾಗಿರುವಂತಹ ಮೆಸೇಜ್ ಕೂಡ ಕೊಟ್ಟಿದೆ. ಅದೆಲ್ಲದರ ನಡುವೆ ಈಗ ಸಿದ್ದರಾಮಯ್ಯ ಅವರು ತ್ಯಾಗಕ್ಕೆ ರೆಡಿಯಾಗಿದ್ದಾರೆ. ಈ ಎಲ್ಲ ಒಂದು ಜಟಾಪಟಿಗೂ ಕೂಡ ಅಂತಿಮ ಮುಹೂರ್ತ ಫಿಕ್ಸ್ ಆಗಿದೆ. ಮಾರ್ಚ್ನಲ್ಲಿ ಸೋನಿಯಾ ಗಾಂಧಿ ಅವರು Dk Shivakumar ಅವರಿಗೆ ಬುಲಾವ್ ಕೊಟ್ಟಿದ್ದಾರೆ. ಹಾಗಾದರೆ ಗೆಳೆಯರೆ, Dk Shivakumar ಅವರು CM ಆಗೋದು ಫಿಕ್ಸಾ? ಅದರ ಜೊತೆಗೆ Dk Shivakumar ಅವರು ಆಪರೇಷನ್ ಬೆಳಗಾವಿಯನ್ನು ಕೂಡ ಶುರು ಮಾಡಿದ್ದಾರೆ. ಹಾಗಾದರೆ ಗೆಳೆಯರೆ, ಕಾಂಗ್ರೆಸ್ನಲ್ಲಿ ಏನು ಬೆಳವಣಿಗೆಗಳು ಆಗ್ತಾ ಇದೆ, ಏನಿದು ಮಾರ್ಚ್ನ ಮುಹೂರ್ತ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಆಡಿರುವಂತಹ ಮಾತಿನ ಹಿಂದಿನ ಮರ್ಮವೇನು, ಆ ಎಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಕಾಂಗ್ರೆಸ್ನಲ್ಲಿದ್ದಂತಹ ವಿಪರೀತ ಒಂದು ಬಣ ಬಡಿದಾಟಕ್ಕೆ ಸದ್ಯಕ್ಕೆ ಬ್ರೇಕ್ ಬಿದ್ದಿದೆ. ಬ್ರೇಕ್ ಬಿದ್ದಿದೆ ಅಂದರೆ ಮಾಧ್ಯಮಗಳ ಮುಂದೆ ಯಾವ ನಾಯಕರು ಕೂಡ ಹೇಳುವ ಹಾಗಿಲ್ಲ, ಮಾಧ್ಯಮಗಳ ಮುಂದೆ ಹೇಳಿಕೆಗಳನ್ನು ಕೊಡೋದಿಲ್ಲ, ಬಾಯಿ ಮುಚ್ಕೊಂಡಿರಿ ಅಂತ ಸ್ವತಃ ಮಲ್ಲಿಕಾರ್ಜುನ ಖರ್ಗೆ ಅವರು ಎಲ್ಲ ನಾಯಕರಿಗೂ ಕೂಡ ಹೇಳಿದ್ದಾರೆ. ಹಾಗಾಗಿಯೇ ಕಾಂಗ್ರೆಸ್ನಲ್ಲಿ ಈಗ ಬಣ ಬಡಿದಾಟ ಸ್ಟಾಪ್ ಆಗಿದೆ ಅಂತ ಮೇಲ್ನೋಟಕ್ಕೆ ಅನಿಸಿದ್ರು ಕೂಡ ಒಳಗೆ ಒಳಗಡೆ ಕಿಚ್ಚು ಕುದಿತಾ ಇದೆ. ಒಂದು ಕಡೆ ಬೆಳಗಾವಿಯಲ್ಲಿ Dk Shivakumar ಅವರು ತಮ್ಮ ಪ್ರಭಾವವನ್ನು, ತಮ್ಮ ಪವರನ್ನು ಹೆಚ್ಚು ಮಾಡ್ಕೊಳ್ತಾ ಇದ್ದರೆ, Sathish Jarakiholi ಅವರು ನಿಧಾನವಾಗಿ ತಮ್ಮ ತಂತ್ರವನ್ನು ಕೂಡ ಹೆಣಿತಾ ಇದ್ದಾರೆ. ಇದೆಲ್ಲದರ ಮಧ್ಯ ಸಿದ್ದರಾಮಯ್ಯ ಅವರು ಒಂದು ವಿಚಾರವನ್ನು ತಮ್ಮ ಆಪ್ತ ಬಣದ ನಾಯಕರಿಗೆ ಹೇಳಿಕೊಂಡಿದ್ದಾರೆ ಅನ್ನೋದು ಕಾಂಗ್ರೆಸ್ ಮೂಲಗಳಿಂದಲೇ ಬರ್ತಾ ಇರುವಂತಹ ಸುದ್ದಿ. ಸಿದ್ದರಾಮಯ್ಯ ಅವರು ತಮ್ಮ ಆಪ್ತ ಬಣದ ನಾಯಕರಿಗೆ ಏನು ಹೇಳ್ಕೊಂಡಿದ್ದಾರೆ ಅಂದರೆ, ಸಿದ್ದರಾಮಯ್ಯ ಅವರು ಹೇಳಿರೋದು ಏನು ಅಂದರೆ, ಒಂದು ವೇಳೆ ಹೈಕಮಾಂಡ್ ನನಗೆ ಏನಾದರೂ ಸೂಚಿಸಿದ್ರೆ ನಾನು ಅದನ್ನು ಮಾಡೋದಕ್ಕೆ ರೆಡಿಯಾಗಿದ್ದೇನೆ, ನೀವು ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಏನು ಎತ್ತ ಅಂತ ಹೇಳಿಲ್ಲ. ಹೈಕಮಾಂಡ್ ನನಗೆ ಏನಾದರೂ ಮಾಡೋದಕ್ಕೆ ಹೇಳಿದ್ರೆ, ಹೈಕಮಾಂಡ್ ನನಗೆ ಏನಾದರೂ ಸೂಚಿಸಿದ್ರೆ ನಾನು ಅದನ್ನು ಮಾಡೋದಕ್ಕೆ ರೆಡಿ ಇದ್ದೇನೆ ಅಂದರೆ ಏನು ಅರ್ಥ? ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನು CM ಪೋಸ್ಟ್ನಿಂದ ಕೆಳಗಡೆ ಇಳಿರಿ ಅಂದ್ಬಿಟ್ರೆ ಸಿದ್ದರಾಮಯ್ಯ ಅವರು ಇಳಿಯೋಕೆ ರೆಡಿಯಾಗಿದ್ದಾರೆ ಅನ್ನೋದಂತೂ ಗೊತ್ತಾಯಿತು. ಅದರ ಜೊತೆಗೆ ಹೈಕಮಾಂಡ್ನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಮಾತನ್ನು ಆಡ್ತಾರೆ, ತ್ಯಾಗದ ಮಾತನ್ನು ಆಡ್ತಾರೆ. ಏನು ತ್ಯಾಗದ ಮಾತನ್ನು ಆಡ್ತಾರೆ ಅಂದರೆ, ಪಕ್ಷಕ್ಕಾಗಿ ನಾವು ಎಂತಹ ತ್ಯಾಗಕ್ಕೂ ಕೂಡ ರೆಡಿಯಾಗಿರಬೇಕು. ದೇಶಕ್ಕಾಗಿ ಇಂದಿರಾ ಗಾಂಧಿಯವರು ದೊಡ್ಡ ದೊಡ್ಡ ತ್ಯಾಗವನ್ನೇ ಮಾಡಿದ್ದಾರೆ, ನಾವು ಪಕ್ಷಕ್ಕಾಗಿ ಎಂತಹ ತ್ಯಾಗಕ್ಕೂ ರೆಡಿ ಇರಬೇಕು. ಸೋನಿಯಾ ಗಾಂಧಿಯವರು ಪಕ್ಷಕ್ಕಾಗಿ ಪ್ರಧಾನಮಂತ್ರಿ ಹುದ್ದೆಯನ್ನೇ ತ್ಯಾಗ ಮಾಡಿದ್ದಾರೆ, ಸೊ ನಾವು ಕೂಡ ಅವರಂತೆಯೇ ತ್ಯಾಗ ಮಾಡೋದಕ್ಕೆ ರೆಡಿಯಾಗಿರಬೇಕು ಅಂತ ಮಾತನಾಡ್ತಾರೆ. ತ್ಯಾಗದ ಮಾತು ಬಂದ ಬೆನ್ನಲ್ಲೇ ಸಿದ್ದರಾಮಯ್ಯ ಅವರ ನಿರ್ಧಾರ ಈ ತರಹ ಆಗಿದೆ ಅಂದರೆ, ಪಕ್ಷಕ್ಕಾಗಿ ಅವರು ಮುಖ್ಯಮಂತ್ರಿ ಪಟ್ಟವನ್ನು ತ್ಯಾಗ ಮಾಡೋದಕ್ಕೆ ರೆಡಿಯಾಗಿದ್ದಾರಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಈ ಎಲ್ಲ ಬೆಳವಣಿಗೆಯ ನಂತರ ಮಾರ್ಚ್ನಲ್ಲಿ ಸಿದ್ದರಾಮಯ್ಯ ಮತ್ತು Dk Shivakumar ಅವರನ್ನು ಸ್ವತಃ ಸೋನಿಯಾ ಗಾಂಧಿ ಅವರು ಭೇಟಿಯಾಗೋದಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಹೌದು ಗೆಳೆಯರೆ, ಮಾರ್ಚ್ನಲ್ಲಿ ಸೋನಿಯಾ ಗಾಂಧಿ ಮತ್ತು Dk Shivakumar ಮತ್ತು ಸಿದ್ದರಾಮಯ್ಯ ಅವರು ಪರಸ್ಪರ ಭೇಟಿ ಆಗುತ್ತಾ ಇದ್ದಾರೆ. ಈ ಹಿಂದೆ 2023ರ ಚುನಾವಣೆ ಆದ ನಂತರ ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ವಿಚಾರದಲ್ಲಿ ಸೋನಿಯಾ ಗಾಂಧಿ ಅವರೇ ಮಧ್ಯಪ್ರವೇಶಿಸಿ ಈ ರೀತಿಯಾಗಿರುವಂತಹ ಒಂದು ಸೂತ್ರವನ್ನು, ಅಧಿಕಾರ ಹಂಚಿಕೆಯ ಸೂತ್ರವನ್ನು ಸೋನಿಯಾ ಗಾಂಧಿಯವರು ಹೆಣೆದಿದ್ರು. ಸೊ ಸಿದ್ದರಾಮಯ್ಯ ಅವರು ಈಗ ಕುರ್ಚಿ ಬಿಡೋದಕ್ಕೆ ರೆಡಿಯಾಗಿದ್ದಾರೆ. ಅದು ಅವರ ಆಪ್ತದ ಮೂಲಗಳಿಂದ ಅಥವಾ ಅವರ ಆಪ್ತ ನಾಯಕರ ಬಳಿ ಅವರು ಹೇಳ್ಕೊಂಡಿದ್ದಾರೆ. ಸೊ ಇಷ್ಟೆಲ್ಲ ಆಗ್ತಾ ಇರಬೇಕಾದ್ರೆ ಇನ್ನೂ 1.5 ತಿಂಗಳು ಕಾಲಾವಕಾಶ ಇದೆ. ಸಿದ್ದರಾಮಯ್ಯ ಅವರು ಆಲ್ಮೋಸ್ಟ್ ಕೆಳಗಡೆ ಇಳಿಯೋದಕ್ಕೆ ಮತ್ತೊಂದು ದೊಡ್ಡ ಸುಳಿವು ಏನು ಅಂದರೆ, ದೆಹಲಿ ಪ್ರಚಾರದಲ್ಲಿ ಸ್ಟಾರ್ ಕ್ಯಾಂಪೇನರ್ ಆಗಿ ದೆಹಲಿಯಲ್ಲಿ ಬಹುತೇಕ ಎಲ್ಲ ರಾಜ್ಯದ ಸಿಎಂಗಳು, ಅಂದರೆ ಎಲ್ಲೆಲ್ಲಿ ಅಧಿಕಾರದಲ್ಲಿ ಕಾಂಗ್ರೆಸ್ ಇದೆಯಲ್ಲ ಆ ರಾಜ್ಯದ ಸಿಎಂಗಳನ್ನು ಆಹ್ವಾನಿಸಲಾಗಿದೆ. ಆದರೆ ಕರ್ನಾಟಕದಿಂದ ಮಾತ್ರ DCM Dk Shivakumar ಅವರಿಗೆ ಆಹ್ವಾನ ಕೊಟ್ಟಿದೆ ಮತ್ತು ಅದರ ಜೊತೆಗೆ ಸಿದ್ದರಾಮಯ್ಯ ಅವರ ಹೆಸರನ್ನು ಕೂಡ ಅಲ್ಲಿ ಸೇರಿಸಿಲ್ಲ. ಈ ಮೂಲಕವಾಗಿ ಕಾಂಗ್ರೆಸ್ ಹೈಕಮಾಂಡ್ Dk Shivakumar ಅವರ ಜೊತೆಗೆ ಬಹಳ ಬಂದರೆ ಬಹಳ ನಂಟನ್ನು ಇಟ್ಕೊಂಡಿದೆ. ಆ್ಯಂಡ್ Dk Shivakumar ಅವರಿಗೆ ಬಹಳ ಆಶೀರ್ವಾದವಂತೂ ಹೈಕಮಾಂಡ್ ಮಾಡಿಯೇ ಮಾಡುತ್ತೆ. ಸೊ ಇದೆಲ್ಲದರ ಸುಳಿವು ಈಗ ಸಿಗ್ತಾ ಇದೆ. ಇದೆಲ್ಲದರ ನಡುವೆ ಗೆಳೆಯರೆ, Dk Shivakumar BJP ನಾಯಕರೊಬ್ಬರನ್ನ ಭೇಟಿಯಾಗಿದ್ದಾರೆ. ಇದು ಕಾಂಗ್ರೆಸ್ ವಲಯದಲ್ಲಿ ಬಹಳ ಅಂದರೆ ಬಹಳ ಸಂಚಲನವನ್ನು ಮೂಡಿಸ್ತಾ ಇದೆ. Dk Shivakumar ಅವರು BJP ನಾಯಕರನ್ನ ಯಾಕೆ ಭೇಟಿಯಾದರು, ಇದರ ಹಿಂದಿನ ಉದ್ದೇಶ ಏನು, ಆ ಎಲ್ಲ ವಿಚಾರವೂ ಕೂಡ ಈಗ ರಹಸ್ಯವಾಗಿ ಏನು ಉಳಿದಿಲ್ಲ, ಎಲ್ಲವೂ ಕೂಡ ಈಗ ಬಹಿರಂಗ ಆಗ್ತಾ ಇದೆ. ಒಂದೊಂದೇ ವಿಚಾರವನ್ನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. Dk Shivakumar ಅವರಿಗೆ ಈಗ ಅಡ್ಡಗಾಲು ಆಗೋದು ಯಾರು? ಆಲ್ಮೋಸ್ಟ್ ಸಿದ್ದರಾಮಯ್ಯ ಅವರು ಈ ಹಿಂದೆನೇ ಆಗಿತ್ತು ಅಧಿಕಾರ ಹಂಚಿಕೆ ಸೂತ್ರ, ಅದೆಲ್ಲವೂ ಕೂಡ ಆಗಿತ್ತು. ಆದರೆ ಸಿದ್ದರಾಮಯ್ಯ ಒಪ್ಕೊಂಡಿರಲಿಲ್ಲ. ಆದರೆ ಈಗ ಸಿದ್ದರಾಮಯ್ಯ ಅವರು ಸೈಲೆಂಟ್ ಆಗಿರೋದು ನೋಡಿದ್ರೆ ಸಿದ್ದರಾಮಯ್ಯ ಅವರು ಈಗ ಅಧಿಕಾರ ಹಂಚಿಕೆಯ ಸೂತ್ರಕ್ಕೆ ಒಪ್ಪಿದ ಹಾಗೆ ಕಾಣುತ್ತೆ. ಸೊ ಸಿದ್ದರಾಮಯ್ಯ ಅವರು ಇಳಿದ್ರೆ ಮುಂದಿನ ಮುಖ್ಯಮಂತ್ರಿ Dk Shivakumar ಅಂತ ಎಲ್ಲರೂ ಕೂಡ ಅಂದುಕೊಂಡಿದ್ರು ಮತ್ತು Dk Shivakumar ಅವರು ಕೂಡ ಅದೇ ತರಹದಲ್ಲಿ ಇದ್ದರು. ಆದರೆ ಯಾವಾಗ Sathish Jarakiholi ಅವರ ಎಂಟ್ರಿ ಆಯಿತೋ ಆಗ Dk Shivakumar ಅವರ ಮೇಲೆ ಒಂದಷ್ಟು ಮಾಸ್ಟರ್ ಸ್ಟ್ರೋಕ್ಗಳು ಅವೆಲ್ಲವೂ ಕೂಡ ಬರೋದಕ್ಕೆ ಶುರುವಾಯಿತು. ದಲಿತ CM ಕೂಗು ಕೇಳಿ ಬಂತು. ಆ ನಂತರದಲ್ಲಿ ಬೇರೆ ಬೇರೆ ವಿಚಾರಗಳು ಸದ್ದು ಮಾಡಿದ್ವು, ಅವೆಲ್ಲವೂ ಕೂಡ ನಿಮಗೆ ಗೊತ್ತು. ಈಗ Dk Shivakumar ಏನು ಮಾಡ್ತಾ ಇದ್ದಾರೆ ಅಂದರೆ ಆಪರೇಷನ್ ಬೆಳಗಾವಿಗೆ ಪ್ಲಾನ್ ಮಾಡ್ತಾ ಇದ್ದಾರೆ. ಹಾಗಾದರೆ ಏನದು ಆಪರೇಷನ್ ಬೆಳಗಾವಿ ಅಂತ ಹೇಳ್ತೀನಿ. ಮೊನ್ನೆ ಮೊನ್ನೆಯಷ್ಟೇ BJPಯ ಲೀಡರ್ ಆಗಿರುವಂತಹ ಪ್ರಭಾಕರ್ ಕೋರೆ ಅವರನ್ನು Dk Shivakumar ಅವರು ಭೇಟಿಯಾಗಿ ಬಂದರು. Dk Shivakumar ಅವರು ಪ್ರಭಾಕರ್ ಕೋರೆ ಅವರನ್ನು ಯಾಕೆ ಭೇಟಿಯಾದರು? ಡೈರೆಕ್ಟಾಗಿ ಪ್ರಭಾಕರ್ ಕೋರೆ ಅವರೇ ಹೇಳಿದ್ರು, ಅವರೇನು BJPಗೆ ಬರ್ತಾರೇನ್ರಿ, ನಾವಂತೂ ಅವ್ರನ್ನ ಕರೆಯೋದಿಲ್ಲ ಅಂತ ಹೇಳಿದರು. ಆದರೆ ಈ ಆಯಾಮ ಬೇರೆ ಇದೆ. ಏನದು ಆಯಾಮ ಅಂದರೆ, Dk Shivakumar ಅವರು Sathish Jarakiholi ಅವರಿಗೆ ಶಾಕ್ ಕೊಡೋದಕ್ಕೆ, Sathish Jarakiholi ಅವರ ಪವರನ್ನು ಕಡಿಮೆ ಮಾಡೋದಕ್ಕೆ ಅವರದ್ದೇ ಒಂದು ಕರ್ಮಭೂಮಿಯಾಗಿರುವಂತಹ ಬೆಳಗಾವಿಯಲ್ಲಿ ಪ್ಲಾನ್ ಮಾಡ್ತಾ ಇದ್ದಾರೆ. ಬೆಳಗಾವಿಯಲ್ಲಿ Dk Shivakumar ಅವರು ಜಾರಕಿಹೊಳಿ ಅವರ ವಿರುದ್ಧ ಯಾರೆಲ್ಲ ಇದ್ದಾರಲ್ಲ, ಪಕ್ಷಾತೀತವಾಗಿ ಅವರನ್ನು ಒಗ್ಗೂಡಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಮೊನ್ನೆಯಷ್ಟೇ ಫಿರೋಜ್ ಸೇಠ್ ಅವರನ್ನು ಭೇಟಿಯಾಗಿ ಬಂದರು. ಅವರು ಕೂಡ Sathish Jarakiholi ಅವರ ವಿರೋಧಿ ಬಣದಲ್ಲಿ ಗುರುತಿಸ್ಕೊಂಡವರು. ಆನಂತರ BJPಯಲ್ಲಿರುವಂತಹ ಪ್ರಭಾಕರ್ ಕೋರೆ ಅವರನ್ನು ಭೇಟಿಯಾಗಿ ಬಂದರು. ಹೇಗೆ ಜಾರಕಿಹೊಳಿ ಬ್ರದರ್ಸ್ ಪಕ್ಷಾತೀತವಾಗಿ ತಮ್ಮ ಕುಟುಂಬ ಮತ್ತು ಓವರಾಲ್ ಪಕ್ಷಾತೀತವಾಗಿ ತಮ್ಮ ಒಂದು ಅಸ್ತಿತ್ವವನ್ನು ಬೆಳಗಾವಿಯಲ್ಲಿ ಉಳಿಸ್ಕೊಂಡಿದ್ದಾರಲ್ಲ, ಆ ಅಸ್ತಿತ್ವಕ್ಕೆ ಪಕ್ಷಾತೀತವಾಗಿಯೇ ಪೆಟ್ಟು ಕೊಡೋದು Dk Shivakumar ಅವರ ಪ್ಲಾನ್ ಆಗಿದೆ. ಇನ್ನು 1.5 ತಿಂಗಳು ಮಾತ್ರ ಬಾಕಿ ಇದೆ. ಮಾರ್ಚ್ನಲ್ಲಿ ಏನೋ ಒಂದು ಆಗತ್ತೆ ಅನ್ನೋದು ಫಿಕ್ಸ್. ಅದರಲ್ಲೂ ಕೂಡ ಬಹಳ ಅಂದರೆ ಬಹಳ ಕೇಳಿ ಬರ್ತಾ ಇರೋದು ಸಿದ್ದರಾಮಯ್ಯ ಅವರು ಬದಲಾಗ್ತಾರೆ ಅಂತ. ಸಮಾವೇಶದಲ್ಲಿ ಖರ್ಗೆ ಅವರ ಮಾತುಗಳಾಗಿರ್ಬೋದು, ತ್ಯಾಗದ ಮಾತುಗಳಾಗಿರ್ಬೋದು, ಸಿದ್ದರಾಮಯ್ಯ ಅವರು ಕೂಡ ಈಗ ಸೈಲೆಂಟ್ ಆಗಿರೋದು. ಆ ನಂತರದಲ್ಲಿ Dk Shivakumar ಈಗ ಮೌನಕ್ಕೆ ಶರಣಾಗಿದ್ದಾರೆ. ಒಂದು ರೀತಿಯಾಗಿ ಆಧ್ಯಾತ್ಮದತ್ತ ವಾಲಿರುವ ತರಹ ಮೌನಕ್ಕೆ ಶರಣಾಗಿದ್ದಾರೆ. ಕೆಲವು ಟೆಂಪಲ್ಗಳಿಗೆ ಹೋಗ್ತಾರೆ, ಇನ್ನೂ ಒಂದು ಹಂತಕ್ಕೆ ಹೋಗಿ ಜೈನ ಮುನಿಗಳ ಆಶೀರ್ವಾದವನ್ನು ಪಡಿತಾರೆ. ಆನಂತರದಲ್ಲಿ ಶಿವಲಿಂಗದ ಪೂಜೆಯನ್ನು ಸ್ವತಃ ಅವರೇ ಮಾಡ್ತಾರೆ. ಇಷ್ಟೆಲ್ಲ ಆದ ನಂತರ ಒಂದು ಮಾತನ್ನು ಹೇಳ್ತಾರೆ, ನಾನೇನು ಮುಖ್ಯಮಂತ್ರಿ ಆಗಬೇಕು ಅಂತ ನಿಂತ್ಕೊಂಡಿಲ್ಲ, ನೋಡೋಣ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಅಂದರೆ ಸದ್ಯಕ್ಕೆ ಸೈಲೆಂಟ್ ಆಗಿರೋದೇ ಉತ್ತಮ ಅನ್ನೋದು Dk Shivakumar ಅವರ ಒಂದು ನಡೆಯಾದರೆ, ಮತ್ತೊಂದು ಸೈಲೆಂಟಾಗಿ ಇದ್ದುಕೊಂಡೇ Sathish Jarakiholi ಅವರ ವಿರುದ್ಧ ಒಂದು ತಂತ್ರವನ್ನು ಈಗಿನಿಂದಲೇ ರೂಪಿಸ್ತಾ ಇದ್ದಾರೆ ಅನ್ನೋದು ಕಾಂಗ್ರೆಸ್ ಮೂಲಗಳು ಮತ್ತು ಕಾಂಗ್ರೆಸ್ ಪಕ್ಷದಿಂದ ಮತ್ತು ರಾಜಕೀಯ ವಿಶ್ಲೇಷಕರಿಂದ ಬರ್ತಾ ಇರುವಂತಹ ಮಾತುಗಳು. ನಿಮಗೇನನ್ಸುತ್ತೆ ಗೆಳೆಯರೆ, ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.